ಎ ಏ ಇ ಆ ತ ಳ. ಎದ್ದು ಬಿದ್ದು ಓಡಿ ಬಂದೆ ನನ್ನ ನಲ್ಲೇ. ಎದ್ದು ಬಿದ್ದು ಓಡಿ ಬಂದೆ ನನ್ನ ನಲ್ಲೇ. ಏತಕ್ಕೆ ಸಪ್ಪಗೆ ಮೂಲೆಯಲ್ಲಿ ಕೂತಿನಲ್ಲೇ. ಏತಕ್ಕೆ ಸಪ್ಪಗೆ ಮೂಲೆಯಲ್ಲಿ ಕೂತಿನಲ್ಲೇ. ಇದ್ದರೇನು ಬಿಟ್ಟರೇನು ನನ್ನ ನಲ್ಲ. ಇದ್ದರೇನು ಬಿಟ್ಟರೇನು ನನ್ನ ನಲ್ಲ. ಆ ಹೊತ್ತು ಹೇಳಿದ ಮಾತು ಮರ್ತಿಯಲ್ಲ. ಆ ಹೊತ್ತು ಹೇಳಿದ ಮಾತು ಮರ್ತಿಯಲ್ಲ. ತಪ್ಪಾಯ್ತು ತಂದಿನ್ ನೋಡು ನನ್ನ ನಲ್ಲೇ. ತಪ್ಪಾಯ್ತು ತಂದಿನ್ ನೋಡು ನನ್ನ ನಲ್ಲೇ. ತಳ ತಳ ಹೊಳೆ ನಕ್ಲೆಸ್ ಹಾಕೋನಲ್ಲೇ. ತಳ ತಳ ಹೊಳೆ ನಕ್ಲೆಸ್ ಹಾಕೋನಲ್ಲೇ. ಚಪ್ಪಾಳೆ ತಟ್ರಿ ಜೋರಾಗಿ.